ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ ಮತ್ತು ಸ್ನೇಹಿತರೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಬ್ರಹ್ಮಾಂಡ ಗುರುಜಿ ಒಂದು ಟೈಮಲ್ಲಿ ಹೇಳಿದರು, ಈ ಥರ ದೇವಸ್ಥಾನ ಬ್ರಹ್ಮನ ದೇವಸ್ಥಾನ ಐತೆ ಅಂತ. ಸೊ ಆ ಬ್ರಹ್ಮನ ದೇವಸ್ಥಾನಕ್ಕೆ ತುಂಬ ದಿನದಿಂದ ಆಸೆ ಇತ್ತು ಬರಬೇಕು ಬರಬೇಕು ಅಂತ. ಇವತ್ತು ಬಂದಿದ್ದೀನಿ. ಸೊ ನೋಡೋಣ ಬ್ರಹ್ಮನ ದೇವಸ್ಥಾನದಲ್ಲಿ ಹೆಂಗೆ ಐತೆ, ಏನು ಎತ್ತ ಏನು ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಹೊರಗಡೆ ಯಾರು ನನಗೆ ಆ ದೇವಸ್ಥಾನ ಬಗ್ಗೆ ಹೇಳಿಲ್ಲ ಅಂದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ನಾನು ಹಿಂದೆ ನೋಡ್ಬೋದು ನೀವು ಬ್ರಹ್ಮನ ದೇವಸ್ಥಾನ. ಸೊ ಬ್ರಹ್ಮನ ದೇವಸ್ಥಾನದಲ್ಲಿ ಇದ್ದೀವಿ, ಬನ್ನಿ. ಸೊ ಬ್ರಹ್ಮನ ದೇವಸ್ಥಾನ ಫ್ರಂಟ್ ಸೈಡು ನೀವೇನು ನೋಡ್ತಾ ಇದ್ದ ಗೋಪುರ ಇದು. ಸೊ ಇಲ್ಲೇ ನಿಮಗೆ ಹಾಗೆ ಹೊರಗಡೆ ಬಂದರೆ ಎಂಟ್ರಿ. ನಿಮ್ಮ ಜಾತಕ ಆಗಲಿಲ್ಲ ಅಂದರೆ ಇಲ್ಲೇ ಜಾತಕ ಎಲ್ಲ ಹೇಳಿದ್ರೆ ಇಲ್ಲೇ ಜಾತಕ ತೆಕ್ಕೊಡ್ತಾರೆ. ಸೊ ನೋಡ್ಬೋದು, ಜಾತಕ ಎಲ್ಲ ಇಲ್ಲೇ ಮಾಡ್ತಾರೆ. ಈ ಜಾತಕವನ್ನು ಇಟ್ಬಿಟ್ಟು ಹೊರಗಡೆ ತೊಗೊಂಡೋಗಿ ಕೊಟ್ಟರೆ ಅದನ್ನ ಪೂಜೆ ಮಾಡಿ ಕೊಡ್ತಾರೆ. ನೋಡಿ, ಮೇಡಮ್ ಅವರಲ್ಲಿ ಜಾತಕ ರೆಡಿ ಮಾಡ್ತವ್ರೆ. ಸೊ ಜಾತಕ ಎಲ್ಲ ಇಲ್ಲೇ ರೆಡಿ ಮಾಡಿ ಹಿಂಗೆ ಕೊಡ್ತಾರೆ. ಸೊ ಹಂಗೆ ಹೋಗಿ ಹೊರಗಡೆ ಹೋಗಿ ದೇವಸ್ಥಾನ ಹೊರಗಡೆ ಹಂಗೆ ದರ್ಶನ ಮಾಡಿಕೊಂಡು ಬರ್ಬೋದು. ಸೊ ಬನ್ನಿ ಹೊರಗಡೆ ಹೋಗೋಣ. ನೋಡ್ಬೋದು ಎಂಟ್ರೆನ್ಸ್ ಇದು. ಸೊ ಬನ್ನಿ ಹೊರಗಡೆ ಹೋಗೋಣ, ಏನೇನು ದೇವಸ್ಥಾನ ದೇವರು ಎಲ್ಲ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಇಲ್ಲಿ ಮೈನ್ ದೇವ್ರು ಬಂದು ಬ್ರಹ್ಮಪುರೇಶ್ವರ, ಇದು ಬಂದು ಶಿವನ ದೇವಸ್ಥಾನ, ಆಮೇಲೆ ಬ್ರಹ್ಮ. ಸೊ ಇದು ಸ್ಟೋರಿ ಸ್ವಲ್ಪ ಚಿಕ್ಕದಾಗೈತೆ, ನೀಟಾಗಿ ಚೊಕ್ಕವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವರೇ ಪತಂಜಲಿ ಋಷಿಗಳಂತೆ. ಸೊ ನೋಡ್ಬೋದು. ಈ ದೇವಸ್ಥಾನ ಇರೋದು ತಿರುಚಿಯಿಂದ 30 ಕಿಲೋಮೀಟ್ರು. ಸೊ ತಿರುಚಿ ಹತ್ರ ಹೋಗಿ ನೀವು ಅಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಹೋಗ್ಬೋದು. ತಿರುಚಿಯಿಂದ ಕರೆಕ್ಟಾಗಿ 30 ಕಿಲೋಮೀಟ್ರು. ಈ ದೇವಸ್ಥಾನದಲ್ಲಿರೋ ದೇವರು ಅದು ತಿಳಿಸ್ಕೊಡ್ತೀನಿ.
ಈ ದೇವಸ್ಥಾನದಲ್ಲಿ ಮೂಲ ವಿಗ್ರಹ ಅಂದರೆ ಶಿವ, ಪಾರ್ವತಿ ಮತ್ತು ಬ್ರಹ್ಮ ದೇವರಿರೋದು. ಇಲ್ಲಿ ಇಡೀ ಭೂಮಂಡಲದ ಸೃಷ್ಟಿಕಾರಕ ನಾನೇ ಅಂತ ಬ್ರಹ್ಮ ತುಂಬ ಗರ್ವವಾಗಿ ಇದ್ದರು. ಇದನ್ನು ನಿವಾರಿಸಬೇಕು ಅಂತ ಹೇಳಿ ಶಿವನ ಅಂಶವಾದ ಕಾಳಭೈರವೇಶ್ವರ ದೇವರು ಬ್ರಹ್ಮನ 5ನೇ ತಲೆಯನ್ನು ಕತ್ತರಿಸ್ತಾರೆ. ಇದರಿಂದ ಸೃಷ್ಟಿಸುವ ಶಕ್ತಿಯನ್ನು ಕಳ್ಕೊತಾನೆ. ಇದರಿಂದ ಪಶ್ಚಾತ್ತಾಪಗೊಂಡ ಬ್ರಹ್ಮ 12 ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸ್ತಾನೆ. ಇದರಿಂದ ಪ್ರಸನ್ನಗೊಂಡ ಶಿವನು ಮತ್ತು ಪಾರ್ವತೀ ದೇವಿಯು ಅವರಿಗೆ ಮತ್ತೆ ಸೃಷ್ಟಿಕಾರಕನಾಗುವ ವರವನ್ನು ದೇವರು ವರಪ್ರಸಾದಿಸುತ್ತಾರೆ. ಇದರಿಂದ ನಮ್ಗೆ ತಿಳಿದು ಬರೋದೇನೆಂದರೆ, ಬ್ರಹ್ಮದೇವರಿಗೆ ಮತ್ತೆ ಹಣೆ ಬರಹ ಚೇಂಜ್ ಆಗಿರುವಂಥ ಪುಣ್ಯ ಸ್ಥಳ ಇದು. ಅದಕ್ಕೋಸ್ಕರ ನಾವು ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ಹೋಗಲಾಡಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ಹಣೆ ಬರಹ ಚೆನ್ನಾಗಿ ಬರೆಯಪ್ಪ ದೇವರೇ ಅಂತ ಬೇಡ್ಕೊಳ್ಳೋದಕ್ಕೆ ಈ ಮೂಲ ಸ್ಥಾನಕ್ಕೆ ಹೋಗಿ ನಾವು ಅಲ್ಲಿ ಕೊಳವೆಯಲ್ಲಿ ಸ್ನಾನ ಮಾಡಿ, ಬ್ರಹ್ಮ ಮುಹೂರ್ತದಲ್ಲಿ ಬ್ರಹ್ಮನನ್ನು ಪೂಜೆ ಮಾಡಿ, ನಮ್ಮ ಜಾತಕ ಇಟ್ಟು ಅರಿಶಿನ ಬಟ್ಟೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದರೆ ನಮ್ಮ ಹಣೆ ಬರಹ ಮತ್ತೆ ಬ್ರಹ್ಮನ್ ಥರನೇ ನಮ್ಮಲ್ಲಿರೋ ಗರ್ವ ಅಹಂಕಾರ ಎಲ್ಲ ಹೋಗಿ, ಪಾಪ ಎಲ್ಲ ಹೋಗಿ ಒಳ್ಳೆಯ ಸ್ಥಾನದಲ್ಲಿ ನಮಗೆ ಪುಣ್ಯ ಮತ್ತು ನಾವು ಕಷ್ಟಪಡೋದಕ್ಕೆ ತಕ್ಕಂತೆ ಫಲ, ಮಕ್ಕಳು ಆಗದೆ ಇರೋರಿಗೆ ಮಕ್ಕಳು, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಎಲ್ಲ ವರಗಳನ್ನು ದೇವರು ಕೊಟ್ಟೇ ಕೊಡ್ತಾನೆ. ದಯವಿಟ್ಟು ನಂಬಿಕೆಯಿಂದ ಕೊಳದಲ್ಲಿ ಸ್ನಾನ ಮಾಡಿ ದೇವರನ್ನು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ನಾವು ಕೊಟ್ಟಿರೋ ಡೀಟೇಲ್ಸ್ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊತೀನಿ. ದಯವಿಟ್ಟು ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು, ಒಂದೊಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡೋ ನಮಗೂ ಸ್ವಲ್ಪ ಎಂಥೂಸಿಯಾಸಮ್ ಬರುತ್ತೆ. ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಕೊಡ್ಬೋದು. ದಯವಿಟ್ಟು ಮರಿಬೇಡಿ. ಜೈ ಹಿಂದ್, ಜೈ ವಾಸವಿ, ಜೈ ಕರ್ನಾಟಕ ಮಾತೆ. ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ.